ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
3ರಿಂದ 6 ವರ್ಷದ ನರ್ಸರಿ ಮಕ್ಕಳಿಗೆ ಹೂವಿನ ಪರಿಚಯ ಮತ್ತು ಹೂವಿನ ಬಣ್ಣ ಮತ್ತು ಗಿಡದ ಬಣ್ಣ, ನೈಜ ಗಿಡ, ಮೊಗ್ಗು, ಹೂವುಗಳನ್ನು ಪರಿಚಯ ಮಾಡುವುದು.
ಈಗ
ಹೂವಿನ ಪರಿಚಯ ಮಾಡೋಣ ಬನ್ನಿ.
ಹೂಗಳ ಪರಿಚಯ, ಹೂಗಳ ಬಣ್ಣ, ಗಿಡಗಳ ಬಣ್ಣ ಮಕ್ಕಳಿಗೆ ಸುವುದು. ಇದು ಸೇವಂತಿಗೆ ಹೂವು, ಹಳದಿ ಬಣ್ಣ, ಇದರ ಎಲೆ ಬಣ್ಣ.
ಇದು ಸಸಿ. ಈ ಹೂವನ್ನ ರೈತರು ಬೆಳಿತಾರೆ.
ಈ ಹೂವನ್ನ ಚಂದದ ಹಾರನ ಮಾಡಿಬಿಟ್ಟು ದೇವ್ರಿಗೆ ಹಾಕ್ತಾರೆ.
ಅಂದ
ಹೂವಿನ ಗಾತ್ರ ಚಿಕ್ಕದಾಗಿರುತ್ತೆ.
ಇದು ಚಿಕ್ಕ ಗಿಡ ಆಗಿರುತ್ತೆ.
ಗುಲಾಬಿ ಹೂವು, ಗುಲಾಬಿ
ಇದರ ಎಲೆ ಹಸಿರು.
ಗುಲಾಬಿ ಹೂಗಳು ಹಲವು ಬಣ್ಣದಾಗಿರ್ತವೆ. ಇಲ್ಲಿ ಇರೋ ಗುಲಾಬಿ ಬಣ್ಣ ಕೆಂಪು. ಗುಲಾಬಿ ಹಾರ ಮಾಡಿಬಿಟ್ಟು ದೇವ್ರಿಗೆ ಹಾಕ್ತಾರೆ.
ಗುಲಾಬಿ ಹೂವಿನ
ತುಂಬಾ ಸುಂದರವಾಗಿರುತ್ತೆ ಹಾರ. ಮತ್ತೆ ಈ ಹೂವಿನ ಪೆಟಲ್ಸಿನ ಗುಲ್ಕಲ್ ಮಾಡ್ತಾರೆ. ಆ ಗುಲ್ಕನ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ.
ಇದು ಮಲ್ಲಿಗೆ ಹೂವು.
ಹೂವಿನ ಬಣ್ಣ ಬಿಳಿ, ಗಿಡದ ಬಣ್ಣ ಹಸಿರು.
ಚಿಕ್ಕ ಗಿಡ ಮತ್ತು ಬಳ್ಳಿ ಇರುತ್ತೆ.
ಇವು ಮಲ್ಲಿಗೆ ಹೂವು ಸ್ವಲ್ಪ ಚಿಕ್ಕ ಚಿಕ್ಕ ಹೂವು ಇರ್ತವೆ. ಇದನ್ನ ಕಟ್ಟಿ ಮುಡ್ಕೊಳಕ್ಕಾಗುತ್ತೆ ಮತ್ತು ಹಾರ ಮಾಡಿ ನಂತರ ಇವು ಹೂ 4 ತರ ಹೂ ಇರ್ತವೆ.
ದೇವರಿಗಿಟ್ಟು ಪೂಜೆ ಮಾಡ್ತೀವಿ.
ಮತ್ತೆ ಇದು ಕನಕಾಂಬರ ಹೂವು, ಗಿಡದ ಎಲೆ ಹಸಿರು ಬಣ್ಣ.
ಹೂವು ಇದು ಚಿಕ್ಕ ಗಿಡವಾಗಿರುತ್ತೆ. ದೇವರ ಪೂಜೆಗೆ, ಮುಡಿಯೋದಿಕ್ಕೆ, ಅತಿಥಿ ಸತ್ಕಾರಕ್ಕೆ, ಸಭಾಂಗಣ ಅಲಂಕಾರಕ್ಕೆ ಉಪಯೋಗಿಸುತ್ತಾರೆ.
ಈ ತೆನೆ
ಹೂವು ಬರುತ್ತೆ. ಹೂವು ಇದ್ದ ಜಾಗದಲ್ಲಿ ಬೀಜ ಆಗುತ್ತೆ.
ಈ ಬೀಜ ಹಾಕಿದ್ರೆ
ಮತ್ತೆ ಇನ್ನೊಂದು ಗಿಡನ ಬೆಳೆಸ್ಕೋಬಹುದು.
ಈ ದಾಸವಾಳ ಹೂವು, ಇದರ ಬಣ್ಣ ಈ ದಾಸವಾಳ ಹೂವು ಹಲವು ಬಣ್ಣಗಳು ಇರುತ್ತವೆ.
ಕೆಂಪು ಮಧ್ಯಮ ಗಿಡವಾಗಿರುತ್ತೆ.
ಬಣ್ಣ ಹಸಿರು.
ದಾಸವಾಳ ಹೂವನ್ನು ದೇವರ ಫೋಟೋಗಳಿಗೆ ಇಡುತ್ತೇವೆ.
ದೇವರ ಇದರ ಗಾತ್ರ ಸ್ವಲ್ಪ ದೊಡ್ಡದಾಗಿರುತ್ತೆ.
ಇನ್ನೊಂದು ಪಿಂಕ್ ಕಲರ್ ಹೂವು ಇದೆ ನೋಡಿ. ದಾಸವಾಳ ಹೂವಿನಲ್ಲಿ ಹಲವಾರು ಬಣ್ಣಗಳಿರುತ್ತವೆ. ದಾಸವಾಳದ ಮೊಗ್ಗು ಈ ರೀತಿಯಾಗಿರುತ್ತೆ. ಹೂವು ಅರಳಿದಾಗ ಈ ತರ ಇರುತ್ತೆ ದಾಸವಾಳ ಹೂವು. ಇದು ಬಸಂಪದ್ದು ಹೂವು. ಇದು ದೇವರಿಗೆ ಮುಡಿಸ್ತಾರೆ, ಬಾಗಿಲಿಗೆ ಇಡ್ತಾರೆ.
ಹೂವಿನ ಬಣ್ಣ ಪಿಂಕು, ಬಿಳಿ ಬಣ್ಣನೂ ಇರುತ್ತೆ.
ಎಲೆಯ ಬಣ್ಣ ಹಸಿರು.
ಈ ಹೂವಿನ ಗಿಡ ಚಿಕ್ಕದು, ಮೊಗ್ಗು ಈ ತರ ಇರುತ್ತೆ.
ನಂತರ ಅರಳುತ್ತೆ ಹೀಗೆ. ಇದು ಕಾಕಡ ಹೂವು, ಬಣ್ಣ ಬಿಳಿ,
ಗಿಡದ ಬಣ್ಣ ಹಸಿರು. ಇದು ಮಧ್ಯಮ ಗಿಡವಾಗಿರುತ್ತೆ.
ಹೂವನ್ನ ದೇವರಿಗೆ ಹಾರ ಮಾಡಿ ಈ ಆಕಾಶದ ಮಲ್ಲಿಗೆ ಹೂ, ಈ ಹೂವು ಉದ್ದ ಆಗಿರುತ್ತೆ, ಮಲ್ಲಿಗೆ ಹೂ ತರ ಇರುತ್ತೆ.
ಮುಡಿತೀವಿ. ದಳ ಮಾತ್ರ
ಈ ಹೂವು ದೊಡ್ಡ ಮರದಲ್ಲಿ ಬಿಡುತ್ತೆ. ಮರದಿಂದ ಕೆಳಗಡೆ ಬಿದ್ದಾಗ ನಾವು ಇದನ್ನ ದೇವರಿಗೆ ಹಾರ ಮಾಡಿ ಹಾಕಬಹುದು, ಮತ್ತೆ ಅಲಂಕಾರಕ್ಕೆ ಉಪಯೋಗಿಸ್ಕೋಬಹುದು.
ದೇವರಿಗೆ
ಈ ಗಿಡದ ಎಲೆನ ಕಿತ್ಕೊಂಡು ಬರ್ಲಿಕ್ಕೆ ಆಗಲ್ಲ, ಏಕೆಂದ್ರೆ ದೊಡ್ಡ ಮರ ಆಗಿರುತ್ತೆ.
ಅದು ದೊಡ್ಡ
ದೊಡ್ಡ ಮರ ಇದೆಯಾ, ಚಿಕ್ಕ ಮರ ಇದೆಯಾ? ದೊಡ್ಡ ಮರ ತಾನೇ?
ಈಗ ಇನ್ನೊಂದು ಹೂವಿನ ಪರಿಚಯ.
ಪಾರಿಜಾತ ಇದರ ಹೆಸರು. ಈ ಹೂವಿನ ಹೆಸರು ಪಾರಿಜಾತ.
ಹೂವಿನ ಕೆಳಗಡೆ ಆರೆಂಜ್ ಕಲರ್ ಇರುತ್ತೆ, ಗಿಡದ ಬಣ್ಣ ಹಸಿರು.
ಮೇಲೆ ಬಿಳಿ ಬಣ್ಣ.
ಗಿಡ ಮಧ್ಯಮ ಗಿಡವಾಗಿರುತ್ತೆ. ಈ ಹೂವನ್ನು ದೇವರ ಪೂಜೆಗೆ ಉಪಯೋಗಿಸುತ್ತಾರೆ. ಈ ಒಂದು ಹೂಗಳನ್ನು ಮುಡಿಯೋದಿಕ್ಕೆ, ಅತಿಥಿ ಸತ್ಕಾರಕ್ಕೆ, ದೇವರ ಪೂಜೆಗೆ, ಸಭಾಂಗಣ ಅಲಂಕಾರಕ್ಕೆ ಉಪಯೋಗಿಸುತ್ತೇವೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.